ದಕ್ಷಿಣ ಕನ್ನಡ ಜಿಲ್ಲೆಯ ಜನ ನನ್ನ ಆಗಮನಕ್ಕೆ ಬಹಳ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದಾರೆ. ಅತ್ಯುತ್ತಮ ಆಡಳಿತವನ್ನು ಹೊಂದಿರುವ ಜಿಲ್ಲೆ ಇದಾಗಿದ್ದು, ಪ್ರಾಮಾಣಿಕವಾಗಿ ಜಿಲ್ಲೆಯ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾನು ಪ್ರಯತ್ನಿಸುವೆ. ಇಲ್ಲಿಗೆ ಬಂದಿರುವುದಕ್ಕೆ ಬಹಳಷ್ಟು ಖುಷಿಯಾಗಿದೆ ಎಂದು ನೂತನ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ HV ನುಡಿದರು. ಅಧಿಕಾರ ಸ್ವೀಕರಿಸಿದ ಬಳಿಕ ಅವರು ಮಾಧ್ಯಮದ ಜೊತೆ ಮಾತನಾಡಿದರು. ಇದು ನನ್ನ ಮೊದಲನೇ ಪೋಸ್ಟಿಂಗ್ ಆಗಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಜೊತೆ ಹೆಚ್ಚಿನ ಸಂಪರ್ಕ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ವಿಚಾರಗಳ ಬಗ್ಗೆ, ಜನತೆ ಬಗ್ಗೆ ಜಾಸ್ತಿ ತಿಳಿದುಕೊಳ್ತೇನೆ. ಮುಂದಿನ 3 ದಿನಗಳಲ್ಲಿ ಪ್ರಮುಖ ಇಲಾಖೆಗಳ ಜೊತೆ ಅಧಿಕಾರಿಗಳೊಂದಿಗೆ ಚರ್ಚಿಸ್ತೇನೆ. ನಿರ್ಗಮನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರಿಗೆ ನೀಡಿದ ಸಹಕಾರವನ್ನ ನನಗೂ ಕೂಡ ನೀಡಿ ಎಂದು ದರ್ಶನ್ ಮನವಿ ಮಾಡಿದರು. ಪ್ರಸ್ತುತ ಮೊದಲನೇ ಆದ್ಯತೆ ಮಳೆಗಾಲ ಆಗಿರುವ ಕಾರಣ ಸಹಜವಾಗಿ ಪ್ರಾಕೃತಿಕ ವಿಕೋಪ, ದುರಂತಗಳ ವಿಚಾರಗಳಿಗೆ ನಾವು ಆದ್ಯತೆ ನೀಡಬೇಕಾಗಿದೆ. ಉಳಿದಂತೆ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುವೆ ಎಂದರು. ಶಾಂತಿ ಸುವ್ಯವಸ್ಥೆ ಕಾಪಾಡಲು ಎಲ್ಲಾ ಕ್ರಮ ವಹಿಸಲಾಗುವುದು ಎಂದರು.
ಇದ್ರಿ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಉತ್ತಮ ಆಡಳಿತವುಳ್ಳ ಜಿಲ್ಲೆ. ಇಲ್ಲಿನ ಜನರು ಕೂಡ ಬಹಳಷ್ಟು ಒಂದು ಒಳ್ಳೆಯ ಹೆಗ್ಗಳಿಕೆಯನ್ನು ಪಡೆದಿರುವಂಥ ಇದ್ದರು. ಸೊ ನನ್ನ ಮೊದಲನೇ ಪೋಸ್ಟಿಂಗ್ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಹಿಂದೆ ಯಾವತ್ತೂ ನಾನು ನನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಕೆಲಸ ಮಾಡಿಲ್ಲ. ಆದರೂ ನನ್ನ ಸ್ನೇಹಿತರು, ನನಗೆ ಸ್ವಲ್ಪ ಗೊತ್ತಿರುವಂಥವ್ರು, ನಾನು ಚಿಕ್ಕಮಂಗ್ಳೂರಲ್ಲಿದ್ದಾಗ ದಕ್ಷಿಣ ಕನ್ನಡಕ್ಕೂ ಭಾಳಷ್ಟು ಬರ್ತಾ ಇದ್ದಂಥ ಉದಾಹರಣೆ. ಸೊ ಅಷ್ಟು ಬಿಟ್ಟರೆ ಭಾಳಷ್ಟು ಒಡನಾಟ ದಕ್ಷಿಣ ಕನ್ನಡ ಜಿಲ್ಲೆ ಜೊತೆ ನನಗೆ ಇಲ್ಲ. ಬಟ್ ಈಗ ಬರುವ ದಿನಗಳಲ್ಲಿ 3-4 ದಿನಗಳಲ್ಲಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಆಳ್ತಾ ಇಲ್ಲಿನ ಒಂದು ಏನು ಅವಶ್ಯಕತೆ ಇದೆ, ಅವಕಾಶಗಳಿದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡು ನಮ್ಮ ಎಲ್ಲ ಅಧಿಕಾರಿಗಳ ಮೂಲಕ ಇನ್ನು ಕಳೆದ ಮುಂದಿನ 3 ದಿನಗಳಲ್ಲಿ ಎಲ್ಲ ಒಂದೊಂದು ಮೇಜರ್ ಮೇಜರ್ ಇಲಾಖೆ ಜೊತೆ ನನ್ನ ಒಂದು ಏನು ರಿವ್ಯೂ ಅಂತ ನಾವೇನು ಹೇಳ್ತೀವಿ ಅದು ನಡೆಯುತ್ತೆ. ಮತ್ತು ಮುಳ್ಳೆ ಸರ್ ಕೂಡ ಇವಾಗ ಇನ್ನು ಇವತ್ತು ಮತ್ತು ನಾಳೆ ಯಾವ್ಯಾವ ಒಂದು ಅವಶ್ಯಕತೆ ಮತ್ತು ಭಾಳ ಹೆಚ್ಚು ಒತ್ತು ಕೊಡುವಂಥ ಒಂದು ಇದಾವೆ. ಫಾರ್ ಎಕ್ಸಾಂಪಲ್ ಫ್ಲಡ್ ಇದೆ, ಫ್ಲಡ್ ರಿಲೇಟೆಡ್ ಇರೋವಂಥದ್ದು. ಸೊ ಈ ಥರದ್ದೆಲ್ಲ ಬಗ್ಗೆ ನನಗೆ ನಾಲೆಜ್ ಟ್ರಾನ್ಸ್ಫರ್ ಅಂತ ಏನು ಹೇಳ್ತೀವಿ ಅದು ಒಂದು ಕೂಡ ಆಗುತ್ತೆ. ಸೊ ಒಂದು ಸರಿ when I get to know, so ಇದ್ರ ಬಗ್ಗೆ ಭಾಳಷ್ಟು ಹೇಳ್ಬೋದು. ಮತ್ತು ಅಫ್ಕೋರ್ಸ್ ತಾವೆಲ್ಲ ಇರ್ತೀರಿ, ಯಾವ್ಯಾವ್ದು ಇದರಲ್ಲಿದೆ, ಇದರಲ್ಲಿ ವಾಟ್ಸಪ್ ಗ್ರೂಪ್ ಎಲ್ಲ ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ. ಹೀಗೆ ಇಶ್ಯೂಸು ಅಥವಾ ಅವಕಾಶಗಳು ಬಂದಂಗೆ ನಾವು ಮುಂದಿನ ಕ್ರಮನ ಖಂಡಿತ ತಗೋಬೋದು. ತಾವೆಲ್ಲ ಮುಳ್ಳೆ ಸರ್ಗೆ ಹೇಗೆ ಸಾಥ್ ಕೊಟ್ಟಿದ್ದೀರಿ, ನಮಗೂ ಕೂಡ ಕೊಡ್ತೀರಿ ಅಂತ ಒಂದು ನನ್ನೊಂದು ಭಾವನೆ. ಮತ್ತು ಅಫ್ಕೋರ್ಸ್ ಕೊಡೋದಕ್ಕೆ ಮತ್ತು ನಮ್ಮ ಕಡೆಯಿಂದ ಮತ್ತೇನೇನು ತಮಗೆಲ್ಲದನ್ನು ಬೇಕು ಅದನ್ನು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಮೊದಲನೇ ಆದ್ಯತೆ ಅಫ್ಕೋರ್ಸ್ ಇವಾಗ ಮಳೆಗಾಲ ಇದಾಗಿರೋದ್ರಿಂದ ನಮ್ಮ ಮಳೆಗಾಲದಲ್ಲಿ ಏನಾದರೂ ಅನಾಹುತಗಳಾಗಿರುವಂಥದ್ದು, ಅಂದರೆ ಈವನ್ ಸಣ್ಣ ಪುಟ್ಟ ರಸ್ತೆ ಡ್ಯಾಮೇಜ್ ಇರ್ಬೋದು ಅಥವಾ ಕಂಬಗಳು ಬೀಳುವಂಥ ಒಂದು ಇರ್ಬೋದು, ಯಾವ್ದಾದ್ರು ಒಂದು ಹಳ್ಳಿಗಳಿಗೆ ಕಂಪ್ಲೀಟ್ ಕಟ್ ಆಫ್ ಆಗುವಂಥ ಒಂದು ಪ್ರಮೇಯ ಇದ್ದರೆ ಅದನ್ನೆಲ್ಲ ನಾನು ಬೆಳಿಗ್ಗೆ ಕೆಲವೊಂದು ಮಾಹಿತಿ ತೊಗೊಂಡಿದ್ದೀವಿ. ಹಿಂದಿನ ನಮ್ಮ ಪ್ರವಾಹದ ಟೈಮಲ್ಲಿ ಯಾವ್ಯಾವ ಹಳ್ಳಿಗಳು ಕಟ್ ಆಫ್ ಆಗಿತ್ತು ಅಥವಾ ಯಾವ್ಯಾವ ರಸ್ತೆಗಳು ಡ್ಯಾಮೇಜ್ ಆಗಿದ್ವು, ಈಗ NH ಅವ್ರ ಜೊತೆನೂ ನಾವು ಮಾತುಕತೆ ನಡೀತಾ ಇದೆ.